ತುಮಕೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀರಿಲ್ಲದೆ ರೋಗಿಗಳು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಈ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳು ಇದೇ ಮೊದಲೇನಲ್ಲ. ಆದ್ರೆ ನೀರೇ ಇಲ್ಲದೆ ರೋಗಿಗಳು ಹೇಗೆ ತಾನೇ ಅಲ್ಲಿ ಸರ್ವೈವ್ ಆಗ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಯಕ್ಷ ಪ್ರಶ್ನೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಳೆದ 5-6 ದಿನಗಳಿಂದ ನೀರಿಲ್ಲದೆ ಅಲ್ಲಿನ ರೋಗಿಗಳು, ರೋಗಿಗಳ ಕುಟುಂಬಸ್ಥರು ಪರದಾಟವನ್ನ ನಡೆಸಿದ್ದಾರೆ. ಮುನ್ಸಿಪಾಲ್ನಿಂದ ನೀರು ಬಿಡದೆ ಈ ಒಂದು ಅವ್ಯವಸ್ಥೆ ಆಗಿರುವಂಥದ್ದು.
ಮುಖ ತೊಳೆಯೋಕ್ಕೋ ಏನಕ್ಕೂ ಇಲ್ವಲ್ಲ, ಪೇಷಂಟ್ಗಳು ಇಷ್ಟೊಂದು ಜನ ಇದ್ದರು ಏನು ಮಾಡ್ಬೇಕು ಹೇಳು.
ಅವ್ರಿಗೆ ಹೇಳಿದ್ರ ಈ ಥರ ನೀರಿನ ಸಮಸ್ಯೆ ಅಂತ?
ಎಲ್ಲ ಈ ಸಿಸ್ಟ್ರುಗಳೆಲ್ಲ ಹೇಳಿದ್ರು ಸರ್.
ಹ್ಞೂ, ಏನಂದರು?
ಅವರು ಅದೇ ನೀರಿಂದೇ ಸಮಸ್ಯೆ ಆಗೈತಿ, ಏನು ಮಾಡೋಣ, ಟ್ಯಾಂಕರ್ ತರ್ತಾರೆ, ಟ್ಯಾಂಕರ್ ನೀರು ಎಲ್ಲೆಲ್ಲಿಗೆ ಆಗ್ತವೆ ಅಂತ ಮಾತಾಡ್ತಿದ್ರು ಸರ್ ಅವರು.
ಹ್ಞೂ ಹ್ಞೂ ಹ್ಞೂ.
ಇನ್ನು ಆಸ್ಪತ್ರೆ ಆವರಣದಲ್ಲಿರುವಂತಹ ಬೋರ್ವೆಲ್ ಕೆಟ್ಟು ನಿಂತಿದೆ. ಕಳೆದ 5-6 ದಿನಗಳಿಂದ ನೀರಿಲ್ಲದೆ ರೋಗಿಗಳು, ಅವರ ಕೇರ್ ಟೇಕರ್ಗಳು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಶೌಚಾಲಯಕ್ಕೂ ನೀರಿಲ್ಲದೆ ರೋಗಿಗಳು ಪರಿತಪಿಸ್ತಾ ಇದ್ದಾರೆ. ಆಸ್ಪತ್ರೆಯ ಹೊರಗಿನ ರಸ್ತೆಯಲ್ಲಿರುವ ಸಾರ್ವಜನಿಕ ಶೌಚಾಲಯಕ್ಕೆ ರೋಗಿಗಳು ಹೋಗುವಂತಹ ಪರಿಸ್ಥಿತಿ, ಆ ದುಸ್ಥಿತಿ ಅಲ್ಲಿ ನಿರ್ಮಾಣವಾಗಿರುವಂಥದ್ದು. ಊಟ ತಿಂಡಿಗೆ ಬಾಟಲ್ ನೀರು ಕೊಂಡು ತರ್ತಾ ಇದ್ದಾರೆ. ನೋಡಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದುಡ್ಡಿಲ್ಲ ಅಂತಲೇ ನಾವು ಹೋಗ್ಬೇಕಾಗತ್ತೆ. ಅಂಥದ್ರಲ್ಲಿ ಅಲ್ಲಿನ ನೀರಿಗೂ ಕೂಡ ದುಡ್ಡು ಕೊಟ್ಟು ತಗೊಳ್ಳುವಂತಹ ಪರಿಸ್ಥಿತಿ ರೋಗಿಗಳಿಗೆ, ರೋಗಿಗಳನ್ನ ನೋಡ್ಕೊಳ್ಳೋಕೆ ಬರುವಂತಹ ಕೇರ್ ಟೇಕರ್ಗಳಿಗೂ ಇದೇ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ.
ಒಳಗೆ ಇದಾಗೋಗ್ಬಿಡ್ತದೆ, ಏನು ಮಾಡೋದು ಸರ್?
ಬಾತ್ರೂಮ್ಗೆ
ಹೋದ್ರೆ ನೀರಿಲ್ಲ ಅಲ್ಲಿ.
ಮತ್ತೆ ಹೆಂಗೆ ಮಾಡ್ಕೊಳ್ತೀರ ಬಾತ್ರೂಮ್ಗೆ?
ಅಯ್ಯೋ, ಏನು ಮಾಡೋದು?
ಹ್ಞೂ, ಬಾತ್ರೂಮ್ಗೆ ಹೋಗೋದು ಕಷ್ಟ.
ಕಷ್ಟ ಆಗೈತೆ, ಹಂಗೆ ಆಗ್ಬಿಟ್ಟೈತೆ.
ಹ್ಞೂ.
ಇನ್ನು ನೀರಿಲ್ಲದೆ ಈಗಾಗಲೇ ಗಬ್ಬೆದ್ದು ನಾರ್ತಾ ಇದೆ ಆಸ್ಪತ್ರೆಯ ಶೌಚಾಲಯಗಳು. ಈ ಕುರಿತಾಗಿ ರೋಗಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿರುವಂತಹ ರೋಗಿಗಳು ಹಾಗೂ ಅವರನ್ನ ನೋಡ್ಕೊಳ್ಳೋಕೆ ಬಂದಿರುವಂತಹವರು ಕೂಡಲೇ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಅಲ್ಲಿನ ರೋಗಿಗಳು ಒತ್ತಾಯವನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಮಾತ್ರ ಅಧಿಕಾರಿಗಳು ಇನ್ನೂ ಕ್ಯಾರೆ ಅಂತ ಇಲ್ಲ. ಈಗಲಾದ್ರೂ ಈ ಒಂದು ಅವ್ಯವಸ್ಥೆಯನ್ನ ಸರಿಪಡಿಸಬೇಕಾಗ್ಲಿ ಎಂಬುದೇ ನಮ್ಮ ಚಾನೆಲ್ನ ಆಶಯ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ RK Talks Digital News.